Hi all, welcome back to my channel. ಇವತ್ತು ನಾನು kitchen cleaning ಕೆಲಸನ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಯಾವ ರೀತಿ ನನ್ನ ಕಿಚನ್ನ ಕ್ಲೀನ್ ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಕಿಚನ್ ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ಎಲ್ಲ ಈ ರೀತಿ ಓಪನ್ ಅಪ್ ಆಗಿ ಇರುತ್ತೆ. ಸೊ ಹಾಗಾಗಿ ಎಲ್ಲದರ ಮೇಲೂ ಡಸ್ಟ್ ಅಂತೂ ಈಸಿಯಾಗಿ ಹೋಗಿ ಕುತ್ಕೊಳ್ಳೋದಕ್ಕೆ ಒಂದು ಚಾನ್ಸ್ ಅಂತಲೇ ಹೇಳ್ಬೋದು. ರೆಗ್ಯುಲರಾಗಿ ನೀವೆಲ್ಲ ನೋಡೇ ಇರ್ತೀರ ನಾನು ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಕಿಚನ್ನ. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಯಾವ ರೀತಿ ಅದನ್ನು ಕ್ಲೀನ್ ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೀರಾ. ಸೊ kitchen cleaning ಅನ್ನೋ ವಿಷಯಕ್ಕೆ ಬಂದಾಗ ಮೊದಲಿಗೆ ನಾನು ಮಾಡುವಂಥ ಫಸ್ಟ್ ಕೆಲಸ ಅಂತ ಅಂದರೆ ಡಸ್ಟಿಂಗು. ನೆಕ್ಸ್ಟು ಸ್ಟೋರೇಜ್ ಬಾಕ್ಸ್ ಇರುತ್ತೆ ಅಲ್ವಾ, ಅದರೊಳಗಡೆ ಇರುವಂತಹ ಐಟಮ್ಸ್ನೆಲ್ಲ ಒಂದೊಂದು ಪ್ಲೇಟ್ಗಳಿಗೆ ಹಾಕ್ಬಿಟ್ಟು ಹಾಲಲ್ಲಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಆ ಸ್ಟೋರೇಜ್ ಬಾಕ್ಸ್ಗಳನ್ನ ತೊಳೆಯೋದಕ್ಕೆ ಹಾಕ್ಕೊಂಡಾಗ ಕಿಚನ್ನಲ್ಲಿ ಸ್ವಲ್ಪ ಜಾಗನೂ ಸೇವ್ ಆಗುತ್ತೆ. ಆಮೇಲೆ ಸ್ಟೋರೇಜ್ ಬಾಕ್ಸ್ಗಳನ್ನ ತೊಳೆದು ನೀರು ಡ್ರೈ ಆಗೋದಕ್ಕೆ ಇಟ್ಕೊತೀನಿ ಅಲ್ವಾ, ಅದು ಡ್ರೈ ಆಗೋ ಅಷ್ಟರಲ್ಲಿ ನಾನು ಕಿಚನ್ನು ಸಹ ಕ್ಲೀನ್ ಮಾಡ್ಕೊಂಬರ್ಬೋದು. ಅಷ್ಟರಲ್ಲಿ ಕಿಚನ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅದು ಡ್ರೈ ಆಗಿರುತ್ತೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೇಗನೆ ಡ್ರೈ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಆಮೇಲೆ ಅದೇ ಐಟಮ್ಸ್ನ ಯಾವ್ಯಾವ ಬಾಕ್ಸಿಗೆ ಹಾಕಬೇಕು ಹಾಕ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಬೇಗ ಕೆಲಸ ಮುಗ್ದೋಗುತ್ತೆ. ಬಟ್ಟೆ ಎಲ್ಲ ತೊಗೊಂಡು ಒರೆಸ್ಕೊಬೇಕು ಅಂತ ಅನ್ನೋದು ಒಂದು ಎಕ್ಸ್ಟ್ರಾ ಕೆಲಸ ಏನಿರುತ್ತೆ ನೋಡಿ, ಅದು ಇರೋದಿಲ್ಲ. ನನ್ನ ಕಿಚನ್ ನಾನ್ ಮಾಡ್ಯುಲರ್ ಕಿಚನ್ ಅಂತ ಹೇಳಿದೆ ಅಲ್ವಾ. ಸೊ ಹಾಗಾಗಿ ನನಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಂದರೆ ಇವಾಗ ಕೆಳಗಡೆ ಇದು ನಾನು ತೋರಿಸ್ತಾ ಇರೋದು ಫ್ಲೋರಲ್ಲಿ ಹಾಕಿರ್ತೀವಲ್ಲ ಒಂದು ಕಟ್ಟೆ ಥರ, ಅದು ಇಲ್ಲಿ ನಾನು ಜಾಗನ ಸೇವ್ ಮಾಡ್ಕೋತೀನಿ. ಫಸ್ಟಿಗೆ ಈ ಬಾಕ್ಸ್ನೆಲ್ಲ ತೊಳೆದು ಅದರೊಳಗಡೆ ಎಲ್ಲ ಫಿಲಪ್ ಮಾಡಿ ನೆಕ್ಸ್ಟು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಅದ್ರ ಮೇಲೂ ಸ್ವಲ್ಪ ತೊಳೆದು ತೊಳೆದು ಪಾತ್ರೆಗಳು ಡ್ರೈ ಆದಂಥವನ್ನ ತಂದು ತಂದು ಇಲ್ಲಿ ಇಟ್ಕೊಬೋದು. ಮತ್ತು ಮುಂದೆನೂ ಸಹ ಸುಮಾರು ಪಾತ್ರೆಗಳನ್ನ ಇಟ್ಕೊಬೋದು. ಹಾಗಾಗಿ ಎಲ್ಲೆಲ್ಲಿ ಜಾಗಗಳು ನನಗೆ ಪಾತ್ರೆ ಇಡೋದಕ್ಕೆ ಯೂಸ್ ಆಗುತ್ತೆ ನೋಡಿ, ಅದನ್ನೆಲ್ಲ ಫಸ್ಟಿಗೆ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೆಕ್ಸ್ಟ್ ಇನ್ನು ಮಿಕ್ಸಿನೂ ಸಹ ಒರೆಸಿ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಸಿಂಕಲ್ಲಿರುವಂತಹ ಪಾತ್ರೆಗಳನ್ನು ತೊಳ್ಕೊತಾ ಇದ್ದೀನಿ. ನೆಕ್ಸ್ಟು ಈ ದೊಡ್ಡ ದೊಡ್ಡ ಬಾಕ್ಸಸ್ ಇರುತ್ತೆ ಅಲ್ವಾ, ಅಂದರೆ ಅಕ್ಕಿ ಇಟ್ಕೊಳ್ಳೋದಿರ್ಬೋದು, ಮತ್ತು ರಾಗಿ ಹಿಟ್ಟು ಇಟ್ಕೊಳ್ಳೋದಿರ್ಬೋದು, ಗೋಧಿ ಹಿಟ್ಟು ಇಟ್ಕೊಳ್ಳೋದು, ಮತ್ತು ನಾವು ಐಟಮ್ಸ್ನ ತಂದಾಗ ಬಾಕ್ಸ್ಗಳಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಕುತ್ತೆ ನೋಡಿ, ಅದನ್ನೆಲ್ಲ ನಾನು ಹಾಗೇ ಒಂದೊಂದು ಕ್ಲಿಪ್ ಹಾಕ್ಬಿಟ್ಟು ಇಟ್ಕೊಳ್ಳೋದಕ್ಕೆ ಈ ರೀತಿ ಪ್ಲಾಸ್ಟಿಕ್ದು ಒಂದು ಡಬ್ಬ ಇದೆ, ಅದನ್ನು ಯೂಸ್ ಮಾಡ್ಕೊತೀನಿ. ಈ ಥರದನ್ನೆಲ್ಲ ತೊಳೆಯೋದಕ್ಕೆ ಅಂತ ಹಾಕಿದಾಗ ಅಡುಗೆ ಮನೇಲಿ ಇದೇ ತುಂಬ ಜಾಗನ ಇಟ್ಕೊಳ್ಳುತ್ತೆ, ನಮಗೆ ಓಡಾಡೋದಕ್ಕೂ ಸಹ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಮೊದಲಿಗೆ ಈ ಥರ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ತೊಳೆದು ಅದನ್ನು ಎಲ್ಲಿ ಆರ್ಗನೈಸ್ ಮಾಡಬೇಕು ಅದ್ರ ಜಾಗಕ್ಕೆ ಇಟ್ಕೊಂಡ್ಬಿಟ್ರೆ ಆವಾಗ ನನಗೆ ಓಡಾಡೋದಕ್ಕೆ ಜಾಗ ತುಂಬಾ ಸಿಗುತ್ತೆ. ಹಾಗೆ ನನಗೆ ಒಂಥರ ಕೆಲಸ ಮಾಡ್ತಾಯಿದ್ದೀನಿ ಅಂತಲೂ ಅನಿಸಲ್ಲ. ನನಗೆ ಸ್ಪೇಸ್ ಅನ್ನೋದು ಜಾಸ್ತಿ ಇರಬೇಕು ಯಾವಾಗಲೂ ಅಷ್ಟೇ. ನಾನು ಕೌಂಟರ್ ಟಾಪ್ ಮೇಲೂ ಅಷ್ಟೇ, ನಾನು ಅಡುಗೆ ಮಾಡುವಂತಹ ಟೈಮಲ್ಲಿ ನನಗೆ ಯಾವುದೂ ಡಿಸ್ಟರ್ಬ್ ಮಾಡಬಾರ್ದು ಪಾತ್ರೆಗಳು. ಸೊ ಫುಲ್ ಫ್ರೀ ಇದ್ದರೆ ನನಗೆ ಇಷ್ಟ ಆಗುತ್ತೆ. ನನಗೆ ಅಡುಗೆ ಮಾಡೋದಕ್ಕೂ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಅಡುಗೆ ಮನೆಯಲ್ಲಿ ಜಾಸ್ತಿ ಐಟಮ್ಸ್ನ ಇಟ್ಕೊಳ್ಳೋದಿಲ್ಲ, ಎಷ್ಟು ಬೇಕೋ ಅಷ್ಟೇ. ನಾನೀಗ ತೊಳಿತಾ ಇರುವಂತಹ ಪ್ರತಿಯೊಂದು ಪಾತ್ರೆನೂ ನಾನು ಡೈಲಿ ಯೂಸ್ ಮಾಡುವಂಥದ್ದೇ. ಅಂದರೆ ಯೂಸ್ ಮಾಡದೇ ಇರುವಂಥದ್ದು ಜಿಡ್ಡಾಗಿದೆ ಅದನ್ನು ಎತ್ತಿ ತೊಳಿಬೇಕಲ್ಲಪ್ಪ ಅಂತ ಅನ್ನೋದೆಲ್ಲ ಏನಿಲ್ಲ. ನಾನು ಎಷ್ಟು ಪ್ಲೇಟ್ಸ್ ಬೇಕೋ ಅಷ್ಟೇ ಇಟ್ಕೊಂಡು ಯೂಸ್ ಮಾಡ್ತಾ ಇರ್ತೀನಿ ಡೈಲಿ. ಹಾಗಾಗಿ ಜಿಡ್ಡು ಅಂತ ಏನಾಗಲ್ಲ, ಜಸ್ಟ್ ಹಬ್ಬಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದೀನಿ ಅಲ್ವಾ, ಒಂದು ಕಡೆಯಿಂದ ಮಾಡಿಬಿಡೋಣ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ಈ ಪ್ಲೇಟ್ ಸ್ಟ್ಯಾಂಡ್ ಏನಿದೆ ಇದ್ರ ಮೇಲೆಲ್ಲ ಸ್ವಲ್ಪ ಧೂಳು ಕೂತಿರುತ್ತೆ, ಯಾಕೆಂದರೆ ಇದನ್ನ ನಾನು ಡೈಲಿ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಅದರೊಳಗಡೆ ಹಾಕುವಂತಹ ಪ್ಲೇಟ್ಸ್ನ ಮಾತ್ರ ಕ್ಲೀನ್ ಮಾಡ್ಕೊತೀನಿ ಅಲ್ವಾ. ಹಾಗಾಗಿ ಇವಾಗ ಎಲ್ಲವನ್ನು ತೊಳೆದು ಈ ರೀತಿ ನೀರು ಡ್ರೈ ಆಗೋದಕ್ಕೆ ಇಟ್ಕೊಂಡಿದ್ದು ಆಯಿತು. ನಮ್ಮನೆಯಲ್ಲಿ ನೀರು ಹಾರ್ಡ್ ವಾಟರ್ ಆಗಿರೋದ್ರಿಂದ ಎಲ್ಲ ಕಡೆ ವೈಟ್ ವೈಟ್ಗೆ ಕಲೆಗಳಾಗ್ತಾನೇ ಇರುತ್ತೆ. ಸೊ ಅದನ್ನೆಲ್ಲ ಉಜ್ಜಿ ತೊಳೆಯೋದಂತೂ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಇನ್ನು ನಾನು ಟ್ಯಾಪ್ಸ್ನ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂದರೆ ಕೋಲ್ಗೇಟ್ ಪೌಡರ್ ಇರ್ಬೋದು ಅಥವಾ ಟೂತ್ ಪೇಸ್ಟ್ ನಾವು ರೆಗ್ಯುಲರಾಗಿ ಯೂಸ್ ಮಾಡುವಂತಹದ್ದು ಸ್ವಲ್ಪ ಟೂತ್ ಪೇಸ್ಟನ್ನು ಹಾಕ್ಕೊಂಡು ಸ್ಟೀಲ್ ನಾರು ಬರುತ್ತೆ ನೋಡಿ, ಆ ಒಂದು ಸ್ಕ್ರಬ್ಬರ್ಗೆ ಅದನ್ನು ಹಾಕೋಬೇಕು. ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡ್ರೆ ಪಳಪಳ ಅಂತ ಹೊಳಿತಾ ಇರುತ್ತೆ. ಸುಮಾರು ಇರ್ಬೋದೇನೋ ಮಾರ್ಕೆಟಲ್ಲಿ ಈ ರೀತಿ ಒಂದು ವೈಟ್ ಸ್ಟೇನ್ಸ್ನೆಲ್ಲ ರಿಮೂವ್ ಮಾಡುವಂತಹ ಪ್ರಾಡಕ್ಟ್ಸು, ಬಟ್ ನಾನು ಅದನ್ನೆಲ್ಲ ಜಾಸ್ತಿ ಸರ್ಚ್ ಮಾಡೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ಕೆಮಿಕಲ್ಲಿಂದ ಮಾಡಿರ್ತಾರೆ ಅಲ್ವಾ. ಸೊ ಹಾಗಾಗಿ ನನಗೆ ಅಷ್ಟು ಇಷ್ಟ ಆಗಲ್ಲ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದಕ್ಕೆ. ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಈ ರೀತಿ ಸ್ಕ್ರಬ್ಬರಿಂದ ಉಜ್ಕೊಳ್ಳುವಂಥದ್ದು. ಇನ್ನು ಡ್ರೈ ಆಗಿರುವಂತಹ ಪಾತ್ರೆಗಳನ್ನೆಲ್ಲ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಕಿಚನ್ ಟೈಲ್ಸ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈ ಒಂದು ಕಿಚನ್ ವಿಂಡೋ ಇದೆಯಲ್ಲ, ಇದನ್ನು ಕ್ಲೀನ್ ಮಾಡೋದಂತೂ ತುಂಬಾ ಕಷ್ಟ. ಯಾಕೆ ಅಂತ ಅಂದರೆ ಜಿಡ್ಡೆಲ್ಲ ಹೋಗಿ ಕೂತ್ಬಿಟ್ಟಿರುತ್ತೆ. ನಮ್ಮದು ಕಿಚನ್ ವಿಂಡೋ ಸ್ವಲ್ಪ ಮೇಲೆ ಇದೆ, ನನಗೆ ಕೈಯೇ ಎಡ್ಸಲ್ಲ. ನಾನೇನಾದರೂ ಈ ವಿಂಡೋ ಕ್ಲೀನ್ ಮಾಡಬೇಕಂತ ಅಂದರೆ ಕೌಂಟರ್ ಟಾಪಲ್ಲಿರುವಂತಹ ಪಾತ್ರೆಗಳನ್ನೆಲ್ಲ ತೆಗೆದಿಟ್ಟು ಬೇರೆ ಕಡೆ ಅದ್ರ ಮೇಲೆ ಹತ್ತಿ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ನಾನು ಡೈಲಿ ಬೇಸಿಸ್ ಮೇಲೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ಹಬ್ಬಗಳು ಬಂದಾಗ ಮಾತ್ರ ನಾನು ಈ ವಿಂಡೋನ ಕ್ಲೀನ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಸೊ ಅದನ್ನು ಸಹ ಚೆನ್ನಾಗಿ ಸ್ಕ್ರಬ್ಬರಿಂದ ಫಸ್ಟಿಗೆ ಉಜ್ಜಿಬಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ತೇವದ ಬಟ್ಟೆನ ಒರೆಸ್ಕೊತಾ ಇದ್ದೀನಿ. ಬಟ್ಟೆನ ಅವಾಗವಾಗ ಜಾಲ್ಸ್ಕೊತಾ ಇರಬೇಕು, ಯಾಕೆಂದರೆ ಅಷ್ಟು ಜಿಡ್ಡಾಗಿರುತ್ತೆ ಅಲ್ವಾ. ನಾನು ಈ ರೀತಿ ಕೌಂಟರ್ ಟಾಪು ಮತ್ತು ಕಿಚನ್ ವಿಂಡೋನ ಕ್ಲೀನ್ ಮಾಡೋದಕ್ಕೆ ಬಿಸಿನೀರನ್ನ ಯೂಸ್ ಮಾಡ್ಕೊತೀನಿ. ಆವಾಗ ಈ ಜಿಡ್ಡು ಬೇಗನೆ ಈಸಿಯಾಗಿ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ವಿಂಡೋ ಎಲ್ಲ ಕ್ಲೀನ್ ಮಾಡ ಆದಮೇಲೆ ನಾನಿಲ್ಲಿ kitchen countertops ಮತ್ತು ಗ್ಯಾಸ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು kitchen ಕೌಂಟರ್ ಟಾಪ್ನ ಕ್ಲೀನ್ ಮಾಡೋದಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ಬೇಕಿಂಗ್ ಸೋಡಾ ಇರ್ಬೋದು, ಅದನ್ನು ತೊಗೊಂಡಿದ್ದೀನಿ ಒಂದು 2 ಚಮಚದಷ್ಟು. ಮತ್ತು ವಿಮ್ ಡ್ರಾಪ್ಸ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ವಿನೇಗರ್ 1-2 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡು ಆವಾಗ ಜಿಡ್ಡೆಲ್ಲ ಹೋಗ್ಬಿಡುತ್ತೆ ಈಸಿಯಾಗಿ. ಸ್ವಲ್ಪ ಸ್ವಲ್ಪ ಬಿಸಿನೀರನ್ನ ಹಾಕೊಂಡು ಹಾಕ್ಕೊಂಡು ಉಜ್ಕೊಬೇಕು, ಸ್ಟೀಲ್ ನಾರಲ್ಲಿ ಉಜ್ಜಬೇಕು. ಉಜ್ಜಿ ಆದಮೇಲೆ ಒಂದು ಬಟ್ಟೆನ ತೊಗೊಂಡು ಜಾಲ್ಸಿ ಜಾಲ್ಸಿ ಈ ರೀತಿ ಒರೆಸ್ಕೊಳ್ಳುವಂಥದ್ದು. ನೀರು ಹಾಕಿ ತೊಳೆಯಲ್ಲ, ಯಾಕೆಂದರೆ ನಾನು ಕೆಳಗಡೆ ಇರುವಂತಹ ಒಂದು ಕಟ್ಟೆ ಇದೆ ಅಲ್ವಾ, ಅಲ್ಲಿ ಪಾತ್ರೆಗಳನ್ನೆಲ್ಲ ಈಗ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನು ನೀರು ಹಾಕಿದಾಗ ನೀರೆಲ್ಲ ಎಗರೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ಹಾಗಾಗಿ ನಾನು ಈ ರೀತಿ ಮಾಡ್ಕೊತೀನಿ, ಬಟ್ಟೆನಲ್ಲಿ ಒರೆಸ್ಕೊಳ್ತೀನಿ. ಸೊ ಬಟ್ಟೆನಲ್ಲಿ ಒರೆಸೋದ್ರಿಂದನೂ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅವಾಗವಾಗ ಜಾಲ್ಸ್ಕೊತಾ ಇರಬೇಕು ಬಟ್ಟೆನ. ಸುಮಾರು ಇಲ್ಲ ಅಂತ ಅಂದರೂ ಒಂದು 20ರಿಂದ 30 ಸತಿ ಜಾಲಿಸ್ಬೇಕಾಗುತ್ತೆ ಇದು ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಸೊ ಇವಾಗ ನೋಡಿ, kitchen countertops ಸಹ ಕ್ಲೀನ್ ಆಯಿತು. ಇನ್ನು ಈ ಕಡೆ ಸ್ವಲ್ಪ ಒಂದು ವಿಂಡೋ ಇದೆ, ಅಲ್ಲೂ ಸಹ ಜಿಡ್ಡಾಗಿರುತ್ತೆ ಅಂದ್ಬಿಟ್ಟು ಅಲ್ಲೂ ಅಷ್ಟೇ ಇದೇ ರೀತಿ ಉಜ್ಕೊಂಡು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಕಿಚನ್ನಲ್ಲಿರುವಂತಹ ಟೈಲ್ಸ್ನೆಲ್ಲ ನಾನು ಮಂಡೇ ಮತ್ತು ಥರ್ಸ್ಡೇ ರೆಗ್ಯುಲರಾಗಿ ಒರೆಸ್ಕೊತಾ ಇರ್ತೀನಿ ವಾರಗಳ ದಿನ. ಸೊ ಹಾಗಾಗಿ ಅದನ್ನು ಜಾಸ್ತಿ ಉಜ್ಜಿ ತಿಕ್ಕಿ ತೊಳಿಬೇಕು ಅಂತ ಅನ್ನೋ ಅಂಥ ನೆಸೆಸಿಟಿ ಇರೋದಿಲ್ಲ. ಮೇಯ್ನ್ ಒಂದು ಬಿಗ್ ಟಾಸ್ಕ್ ಅಂತ ಅಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಕಿಚನ್ನಲ್ಲಿರುವಂತಹ ವಿಂಡೋ, ಅದಕ್ಕೆ ಇಲ್ಲ ಅಂತ ಅಂದರೂ ಮುಕ್ಕಾಲು ಅವರಾದರೂ ಟೈಮ್ ಕೊಡಬೇಕು ಅದು ಕ್ಲೀನ್ ಮಾಡೋದಕ್ಕೆ. ಸೊ ಇನ್ನು ಸಿಂಕ್ ಸುತ್ತಮುತ್ತ ಸಿಂಕ್ ಹತ್ರ ಇರುವಂತಹ ಟೈಲ್ಸ್ ಇರ್ಬೋದು, ಸಿಂಕ್ ಇರ್ಬೋದು, ಅದನ್ನೆಲ್ಲ ಜಾಸ್ತಿ ಉಜ್ತಾ ಕೂರಬೇಕು. ಅಲ್ಲೇ ನನಗೆ ತುಂಬಾ ಟೈಮ್ ಹೋಗುತ್ತೆ ಅಂತ ಹೇಳ್ತಾ. ಸೊ ಇವಾಗ ನೋಡಿ, ಇದನ್ನು ಡ್ರೈ ಆಯ್ತಲ್ವ ಈ ಜಾಗ, ಇಲ್ಲಿ ನಾನು ಆರ್ಗನೈಸ್ ಮಾಡಿಕೊಂಡೆ ಕೆಲವೊಂದಷ್ಟು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ ಅಲ್ವಾ, ಸ್ಟೋರೇಜ್ ಬಾಕ್ಸಸ್ ಅದನ್ನೆಲ್ಲ. ಇನ್ನು ನಮ್ಮ ಕಿಚನ್ನಲ್ಲಿ ಎಕ್ಸ್ಟ್ರಾ ಸಜ್ಜಗಳು ಏನೂ ಹಾಕ್ಸ್ಕೊಂಡಿಲ್ಲ, ಹಾಗಾಗಿ ಎಲ್ಲವನ್ನು ಕೌಂಟರ್ ಟಾಪ್ ಮೇಲೆ ನಾನು ಆರ್ಗನೈಸ್ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ನನಗೆ ಹೇಗೆ ಒಂದು ಜಾಗ ಕನ್ವೀನಿಯೆಂಟ್ ಆಗುತ್ತೋ ಆ ರೀತಿಯಾಗಿ ನಾನಿಲ್ಲಿ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಸ್ಪೂನ್ಸ್ ಇರ್ಬೋದು, ಕ್ಲಿಪ್ಸ್ ಇರ್ಬೋದು, ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಇಲ್ಲಿ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥದ್ದು. ಇನ್ನು ಲಾಸ್ಟಲ್ಲಿ ಈರುಳ್ಳಿ ಸ್ಟ್ಯಾಂಡನ್ನ ತೊಳ್ಕೊತಾ ಇದ್ದೀನಿ. ಅದೆಲ್ಲ ಕ್ಲೀನಾಗಿ ಉಜ್ಜಿ ತೊಳೆದ್ಮೇಲೆ ನೀರೆಲ್ಲ ಡ್ರೈ ಆದಮೇಲೆ ಅದ್ರ ಕೆಳಗಡೆ ಎಲ್ಲ ಒಂದೊಂದು ನ್ಯೂಸ್ ಪೇಪರ್ನ ಹಾಕಿಬಿಟ್ಟು ಈರುಳ್ಳಿ ಇರ್ಬೋದು ಮತ್ತು ಬೆಳ್ಳುಳ್ಳಿ, ಆಲೂಗೆಡ್ಡೆ, ಶುಂಠಿ ಪ್ರತಿಯೊಂದನ್ನು ಹಾಕಿ ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಸಿಂಕು ಮತ್ತು ಸಿಂಕ್ ಅಕ್ಕಪಕ್ಕ ಇರುವಂತಹ ಟೈಲ್ಸು ಹಾಗೆಯೇ ಸಿಂಕ್ ಹತ್ರ ಇರುವಂತಹ ನೆಲ್ಲಿ ಎಲ್ಲವನ್ನು ಉಜ್ಜಿ ತೊಳೆದಿಟ್ಕೊಂಡಿದ್ದು ಆಯಿತು. ಇನ್ನು ನಾನು ಫ್ರಿಡ್ಜ್ನ ಇವತ್ತು ಡೀಪ್ ಕ್ಲೀನ್ ಮಾಡ್ತಾ ಇಲ್ಲ, ಜಸ್ಟ್ ಹಾಗೆ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ಏಕೆ ಅಂತ ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ನಾನು ಫುಲ್ ಡೀಪ್ ಕ್ಲೀನ್ ಮಾಡಿದ್ದೆ, ಹಾಗಾಗಿ ಒಂಚೂರು ಸಹ ಏನೂ ಅಷ್ಟು ಗಲೀಜು ಆಗಿರಲಿಲ್ಲ. ಸೊ ಜಸ್ಟ್ ಈ ಹಬ್ಬಕ್ಕೂ ಕ್ಲೀನ್ ಮಾಡ್ತಾ ಇದ್ದೀನಿ ಅಲ್ವಾ, ಒಂದು ಸತಿ ಒರೆಸಿ ಎತ್ತಿಟ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಬಟ್ಟೆಯಿಂದ ಈ ರೀತಿಯಾಗಿ ಒರೆಸಿ ಪ್ರತಿಯೊಂದು ಐಟಮ್ಸ್ನು ಈಚೆ ತೆಗೆದು ಎಲ್ಲವನ್ನು ಒರೆಸಿ ಎತ್ತಿಟ್ಕೊಂಡಿರುವಂಥದ್ದು. ಸೊ ಇದು ಕೊತ್ತಂಬರಿ ಸೊಪ್ಪು ಈ ರೀತಿ ಎಲ್ಲ ಹಾಕ್ಕೊತೀವಿ ನೋಡಿ ತರಕಾರಿಗಳು, ಆ ಒಂದು ಸ್ಟೋರೇಜ್ ಬಾಕ್ಸಸ್ನ ಮಾತ್ರ ನಾನು ತೊಳೆದು ಅದು ಡ್ರೈ ಆದಮೇಲೆ ಮತ್ತೆ ಅದನ್ನೆಲ್ಲ ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದು ಇದೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿತ್ತು ನನ್ನ ಫ್ರಿಡ್ಜ್ದು ಒಂದು ಔಟ್ಲುಕ್ ಅಂತ ಹೇಳ್ತಾ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching.